ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವೊಂದು ಸೂಪರ್ ಆಗಿದೆ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡುವ. ನಾನು ರಾಗಿ ಮುದ್ದೆ ಮಾಡಲಿಕ್ಕೆ ನೋಡಿ ಒಂದು 3 ಲೋಟ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನೀರು ಸ್ವಲ್ಪ 2 ಸ್ಪೂನ್ ರಾಗಿ ಹಿಟ್ಟು ಹಾಕಿ, ನಾವು ತಣ್ಣಗಿರೋ ನೀರಿಗೆ ರಾಗಿ ಹಿಟ್ಟು 2 ಸ್ಪೂನ್ ಹಾಕಿ ಈಗ ನೋಡಿ ಇದರಲ್ಲಿ ಚೆಂದ ಮಾಡಿ ತಿರುಗಿಸ್ಕೊಂಡು, ಇದರಲ್ಲಿ ಹಾಕಿದರೆ ಗಂಟಾಗೋದಿಲ್ಲ. ಈಗ ಚೆಂದ ಮಾಡಿ ತಿರುಗಿಸ್ಕೊಂಡು ಕುದಿಲಿಕ್ಕೆ ಬಿಡಬೇಕು. ನೋಡಿ ಈ ಥರ ಕುದಿಲಿಕ್ಕೆ ಬರಬೇಕು. ಕುದಿಲಿಕ್ಕೆ ಬರುವಾಗ ನಾನು 3 ಲೋಟ ನೀರಿಗೆ 1.5 ಲೋಟ ಅಷ್ಟು ರಾಗಿ ಹಿಟ್ಟು ತಗೊಂಡಿದ್ದೇನೆ. ಇದನ್ನು ಹಾಕಿ ನಾವು ಸ್ಲೋ ಗ್ಯಾಸ್ ಸ್ಲೋ ಇಟ್ಕೊಂಡು ಇದರಲ್ಲಿ ಮೆಲ್ಲ ತಿರುಗಿಸ್ಕೊಂಡು ಬರಬೇಕು. ತುಂಬ ಫಾಸ್ಟ್ ಇಟ್ಕೊಬೇಡಿ, ಕೈಗೆ ಹಾರ್ತದೆ ಅದು, ಅಂದರೆ ನಮ್ಮ ಕೈ ಮೇಲೆ ಬರ್ತದೆ. ಹಾಗಾಗಿ ಇದು ಸ್ವಲ್ಪ ಸ್ಲೋ ಅಲ್ಲಿ ಇಟ್ಕೊಂಡು ತಿರುಗಿಸ್ಬೇಕು. ನೋಡಿ ಚೆಂದ ಮಾಡಿ ತಿರುಗಿಸ್ಬೇಕು. ನಾನು ಕಲಿತ ಮೆಥಡು ಅಂದರೆ ನನಗೆ ಈಸಿ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೀವು ಯಾವ ಥರ ಮಾಡ್ತಾರೆ ಗೊತ್ತಿಲ್ಲ. ಹಾಗಾಗಿ ನಮಗೆ ನಿನ್ನೆ ಒಂದು ಕಮೆಂಟ್ ಬಂದಿತ್ತು, ರಾಗಿ ಮುದ್ದೆ ಮಾಡಿ ತೋರಿಸಿ ತೋರಿಸಿ ಅಂತ. ನೋಡಿ ಈ ಥರ ಚೆಂದ ಮಾಡಿ ತಿರುಗಿಸ್ಕೊಡ್ಬೇಕು. ಹೀಗೆ ಅದು ಸ್ಲೋ ಗ್ಯಾಸಲ್ಲಿ ಇರ್ತದೆ, ಹಾಗೆ ಬೇಯಬೇಕು. ಬೇಯುವಾಗ ನಾನು ಇದಕ್ಕೆ ಒಂದು ಲೋಟ 1 ಸ್ಪೂನ್ ತುಪ್ಪ ಹಾಕ್ತೇನೆ. ಯಾಕೆಂದರೆ ಕೆಲವರು ಎಣ್ಣೆ ಹಾಕ್ತಾರೆ, ನನಗೆ ಎಣ್ಣೆ ಅದು ಇಷ್ಟ ಆಗಲಿಲ್ಲ, ಅದಕ್ಕೆ ತುಪ್ಪ ಹಾಕ್ತಾಯಿದ್ದೇನೆ. ನಿಮ್ಮ ಕೈಗೆ ಏನು ಹಾಕಬೇಕೋ ಹಾಗೆ ಮಾಡಿ. ಕೆಲವರು ಹಾಗೆ ಸಹ ಮಾಡ್ತಾರೆ. ಈಗ ಚೆಂದ ಮಾಡಿ ತಿರುಗಿಸ್ಕೊಡ್ಬೇಕು ತುಪ್ಪ ಹಾಕಿ. ನೋಡಿ ಈ ಥರ ಚೆಂದ ಮಾಡಿ ನಾವು ಎಲ್ಲ ಹಿಟ್ಟು ನಮಗೆ ಬೆರಿಬೇಕು, ಆ ಥರ ತಿರುಗಿಸ್ಕೊಡ್ಬೇಕು. ನೋಡಿ ಈ ಥರ ಚೆಂದ ಮಾಡಿ ತಿರುಗಿಸಿ ಗ್ಯಾಸ್ ಹತ್ರ ಮತ್ತೆ ಸಹ ಗ್ಯಾಸಲ್ಲಿ ಇಡಬೇಕು. ನೋಡಿ ತಿರುಗಿಸಿ ಅದು ಹಿಟ್ಟೆಲ್ಲ ನಮಗೆ ಹಾಕಿದ ಹಿಟ್ಟೆಲ್ಲ ಒಂದೇ ಕಡೆ ಬೆರೀತು ಇದಾಗಬೇಕು. ಈಗ ನೋಡಿ ಮತ್ತೆ ಸಹ ಗ್ಯಾಸಲ್ಲಿ ಇಡುವ ನಾವು. ಗ್ಯಾಸಲ್ಲಿಟ್ಟು ಒಂದು 5 ನಿಮಿಷ ಗ್ಯಾಸಲ್ಲಿ ಹೀಗೆ ಇಡುವ. ನೋಡಿ ಈಗ ಹೀಗೆ ಇಟ್ಟು ಗ್ಯಾಸಲ್ಲಿ ಇಟ್ಟು ಒಂದು 5 ನಿಮಿಷ ಮುಚ್ಚಿಡಿ, ಅದು ಅಲ್ಲಿಗೆ ಬೇಯ್ತದೆ. ಚೆಂದ ಮಾಡಿ ಹಿಟ್ಟು ನಾವು ಕುದಿಯೋ ನೀರಿಗೆ ಹಾಕೋದ್ರಿಂದ ಬೆಂದಿರುತ್ತೆ. ನೋಡಿ ಈಗ ನನಗೆ ಈ ಕೈಯಲ್ಲಿ ಇಕ್ಕಳೆಲ್ಲ ಇಡಲಿಕ್ಕೆ ಅಷ್ಟಾಗಿ ಆಗೋದಿಲ್ಲ, ಹಾಗಾಗಿ ನಾನು ಬಟ್ಟೆ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ್ದು ಅದು ಅನುಕೂಲ ಆಗುತ್ತೆ ಅದು ಇಟ್ಕೊಳ್ಳಿ. ನೋಡಿ ಈ ಥರ ಮಾಡಿದ್ರೆ ಸಾಕು, ಎಲ್ಲ ಬಿದ್ದೋಗುತ್ತೆ. ನೋಡಿ ಈಗ ಅದರಲ್ಲಿ ಹಿಡ್ಕೊಳ್ಳೋದೆಲ್ಲ ಇಲ್ಲ. ಬೇಕಿದ್ದರೆ ನಿಮಗೆ ಅನುಕೂಲ ಆಗ್ತಾರೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ನೋಡಿ ಈ ಥರ ಹಾಕಿ ಬಿಸಿ ಬಿಸಿ ಇರ್ತದೆ, ನೀರಲ್ಲಿ ಕೈ ಮುಳುಗಿಸಿ ಮೆಲ್ಲ ಉಂಡೆ ಮಾಡಬೇಕು. ತುಂಬ ಬಿಸಿ ಇದ್ದ ಕಾರಣ ಭಾರಿ ಬಿಸಿ ಉಂಟು, ನಿಧಾನ ಉಂಡೆ ಮಾಡ್ಕೊಬೇಕು. ಫಿನಿಶಿಂಗ್ ಒಳ್ಳೆ ಬರ್ತದೆ. ನಾವು ತುಪ್ಪ ಹಾಕಿರ್ತದೆ, ಒಳ್ಳೆ ರೈಸ್ತಾ ಇರ್ತದೆ. ನೋಡಿ ಹೀಗೆ ಇದಕ್ಕೆ ನಾವು ಕೋಳಿ ಪದಾರ್ಥ, ನಾಟಿ ಕೋಳಿ ಸಾರು, ನಮ್ಮದು ಊರಿದ ಕೋಳಿ ಸಾರು, ಮತ್ತು ಮೀನು ಸಾರು, ಮೀನು ಪದಾರ್ಥಕ್ಕೆ ಟೊಮೊಟೊ ಗೊಜ್ಜಿಗೆ, ಟೊಮೊಟೊ ಸಾರು, ನಾವು ತರಕಾರಿ ಸಾರು ಯಾವುದಕ್ಕೆ ಸಹ ಸೂಟಾಗುತ್ತೆ. ಒಂದು ಕೊಲೆಸ್ಟ್ರಾಲು, ನಮಗೆ ಗ್ಯಾಸ್ಟ್ರಿಕ್, BP, sugar ಯಾವುದೇ ಇದ್ದರೂ ಸಹ ಕಂಟ್ರೋಲಿಗೆ ಬಂದುಬಿಡ್ತದೆ. ನಾನು ಇದನ್ನು ಟ್ರೈ ಮಾಡಿದೆ, ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಮಾಡಿದ್ದು ಸರಿಯಾಗಿದೆ ಅಂತ ನನಗೆ ಅಂದ್ಕೊಂಡಿದ್ದೀನಿ. ಕ್ಲೀನಾಗಿ ಬಂದಿದೆ ನೋಡಿ, ಎಷ್ಟು ಚೆಂದ ಬಂದಿದೆ ಅಂತ. ನೀವು ಸಹ ಮಾಡಿ ನೋಡಿ. ನಾನು ಅಂಜಲ್ ಮೀನು ಹುಳಿ ಮುಂಚಿ ಮಾಡಿದ್ದೀನಿ, ಅದರೊಟ್ಟಿಗೆ ನನಗೆ ಕಾಂಬಿನೇಷನ್ ತುಂಬ ಆಯಿತು. ಇದ್ರ ಮಿಡ್ಲಲ್ಲಿ ಒಂದು ಫ್ರೈ ಇದ್ದರೆ ಇನ್ನೂ ಚೆಂದ ಆಗ್ತದಲ್ವ, ಹಾಗೆ ಅದಕ್ಕೊಂದು ಫ್ರೈ ಸಹ ಇಟ್ಟು ಫೋಟೋ ತೆಗ್ದಿದ್ದೀನಿ ನೋಡಿ. ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತ ನಾನು ಕಮೆಂಟಲ್ಲಿ ತಿಳಿಸಿ. ಈಗ ರಾಗಿ ಮುದ್ದೆ ಮಾಡೋದು ದೊಡ್ಡ ವಿಷಯ ಏನಲ್ಲ, ತುಂಬ ಅನುಕೂಲ ಅಂತ ಹೇಳ್ಕೊಳ್ತೀನಿ.